ಬಿಂದು, ರೆಡಿ ಆದ? ಹೊರಡೋಣವಾ?
ಹಾಂ, ನಾನು ರೆಡಿ ಇದ್ದೀನಿ.
ಸರಿ, ಹಾಗಾದರೆ ಬನ್ನಿ, ಎಲ್ಲ ಹೋಗಿ ಬರೋಣ. ಅತ್ತಿಗೆ, ನೀವು ಬನ್ನಿ ನಮ್ಮ ಜೊತೆ.
ಹಾಂ, ಹೌದಾ? ಸರಿ ಇರಿ ಒಂದು ನಿಮಿಷ, ಪಾಪನ್ ಕರ್ಕೊಂಡು ಬರ್ತೀನಿ.
ಹಾಂ, ಸರಿ ಅತ್ತಿಗೆ.
ಅಯ್ಯೋ ಅಕ್ಕ, ಇದೇನಿದು ಬಾವ ಎಲ್ಲರನ್ನೂ ಕರೀತಾ ಇದ್ದಾರೆ, ನೀವಿಬ್ಬರೇ ಹೋಗಿ ತಿರ್ಗಾಡ್ಕೊಂಡು ಬನ್ನಿ, ನಾವೆಲ್ಲ ಏನಕ್ಕೆ? ನೋಡು, ಅವ್ರ ಅತ್ತಿಗೆನೂ ಕರೀತಾ ಇದ್ದಾರೆ, ಅವರು ಪಾಪನೂ ಕರ್ಕೊಂಡು ಬರ್ತೀನಿ ಅಂತ ಹೋದರು. ಸುಮ್ಮನೆ ನಾವೆಲ್ಲ ಯಾಕೆ, ನೀವಿಬ್ಬರೇ ಹೋಗಿ ಬನ್ನಿ. ಅಯ್ಯೋ ಪರವಾಗಿಲ್ಲ ಬಿಡೆ, ನೀನು ಬಾ, ಎಲ್ಲರೂ ಒಟ್ಟಿಗೆ ಹೋಗಿ ಬರೋಣ. ನಿಮ್ಮ ಸುಮ್ಮನೆ ಇರೆ, ನಿಮಗೇನೂ ಗೊತ್ತಾಗಲ್ಲ. ನೀವಿಬ್ಬರು ಹೋಗಿ ಸುತ್ತಾಡ್ಕೊಂಡು ಬನ್ನಿ ಅಂದರೆ ಮನೆ ಮಂದಿನೆಲ್ಲ ಕರ್ಕೊಂಡು ಹೋಗ್ತಾರಂತೆ. ಏ ಇರು, ನಾನೇ ಭಾವನ್ಗೆ ಹೇಳ್ತೀನಿ. ಅಯ್ಯೋ ಅಮ್ಮು, ಬೇಡ ಕಣೆ, ಸುಮ್ಮನೆ ಇರು. ಇಂಟು ಬಾರೋ, ನಿಮ್ಮ ಚಿಕ್ಕಪ್ಪ ಚಿಕ್ಕಿ ನಮ್ಮನ್ನ ಎಲ್ಲ ಹೊರಗಡೆ ಕರ್ಕೊಂಡು ಹೋಗ್ತಾರಂತೆ, ಅವ್ರ ಜೊತೆ ನಾವು ಹೋಗಿ ಬರೋಣ ಬಾ. ಓ ಅಕ್ಕ ಬಂದ್ರಾ? ಚಿಂಟು ಬಾರೋ.
ಸರಿ, ಎಲ್ಲ ರೆಡಿನಾ? ಬನ್ನಿ ಹೋಗೋಣ.
ಅಯ್ಯೋ ಭಾವ, ನಾನು ಬರಲ್ಲ, ನೀವೆಲ್ಲ ಹೋಗಿ ಬನ್ನಿ.
ಏನು, ನೀನು ಬರಲ್ವಾ? ಯಾಕಮ್ಮು, ಎಲ್ಲರೂ ಹೋಗ್ತಿದ್ದೀವಲ್ಲ, ಬಾ ನೀನು. ಮನೇಲಿ ಒಬ್ಳೆ ಏನು ಮಾಡ್ತೀಯಾ?
ಇಲ್ಲ ಭಾವ, ನಾನು ಬರಲ್ಲ, ನೀವಿಬ್ರು ಹೋಗಿ ಬನ್ನಿ. ಈಗ ಹೊಸ್ದಾಗಿ ಮದುವೆ ಆಗಿದ್ದೀರಾ, ನೀವಿಬ್ರು ಹೋಗಿ ಬರಬೇಕು, ನಾವ್ಯಾಕೆ ಸುಮ್ಮನೆ ಅಲ್ವಾ ಹಂಸಕ್ಕ? ನಾವೇನಕ್ಕೆ ಇವ್ರ ಮಧ್ಯ ಹೋಗೋದು? ನಾನು ಹೇಳ್ತಿರೋದು ಕರೆಕ್ಟ್ ತಾನೇ? ಅಯ್ಯೋ ಇವಳೊಬ್ಳು ಹೇಗೋ ಅವನೇ ಕರೀತಿದ್ದ, ಎಲ್ಲರೂ ಒಟ್ಟಿಗೆ ಹೋಗಿ ಬಂದು ಆಚೆನೇ ಏನಾದ್ರು ತಿನ್ಕೊಂಡು ಬಂದಿದ್ರೆ ಅಡುಗೆ ಮಾಡೋದಾದ್ರೂ ತಪ್ಪಿರೋದು. ಈಗ ನೋಡು, ಇವಳು ಹೋಗ್ತಾ ಇಲ್ಲ, ನಮ್ಮನ್ನು ಹೋಗೋದು ಬಿಡಲ್ಲ. ಹ್ಞೂ ಇವಳೊಬ್ಳು. ಹಾಂ ಹಾಂ ಹೌದು ಅಮ್ಮು, ನೀನು ಹೇಳೋದು ನಿಜನೇ, ನಾನೇ ಹೇಳೋಣ ಅಂತಿದ್ದೆ, ಸುಮ್ಮನೆ ನಾವೆಲ್ಲ ಯಾಕೆ, ನೀವಿಬ್ಬರು ಹೋಗಿ ಬನ್ನಿ ಅಂತ. ಆ, ನೀನೇ ಹೇಳ್ದಲ್ಲ. ಹೌದು ಹರ್ಷ ಅವರೇ, ಅಮ್ಮು ಹೇಳ್ತಾ ಇರೋದು ಕರೆಕ್ಟಾಗಿದೆ, ನೀವಿಬ್ಬರು ಹೋಗಿ ಬನ್ನಿ, ನಾವು ಇಲ್ಲೇ ಇರ್ತೀವಿ.
ಅಯ್ಯೋ ಪರವಾಗಿಲ್ಲ, ಬನ್ನಿ ಅದಕ್ಕೆ, ಹೇಗೂ ರೆಡಿಯಾಗಿದ್ದೀರಾ. ಅಮ್ಮು ಬಾ.
ಇಲ್ಲ ಭಾವ, ನಾನಂತೂ ಬರಲ್ಲ, ಬೇಕಾದರೆ ಹಂಸ ಅಕ್ಕ ಬಂದರೆ ನಿಮ್ಮ ಜೊತೆ ಕರ್ಕೊಂಡೋಗಿ, ಆದರೆ ನಾನಂತೂ ಬರ್ತಾ ಇಲ್ಲ, ನಾನು ಮನೇಲೇ ಇರ್ತೀನಿ, ನೀವೆಲ್ಲ ಹೋಗಿ ಬನ್ನಿ. ಏ ಅಮ್ಮು, ಯಾಕೆ ಬಾರೆ ನೀನು ನನ್ನ ಜೊತೆ? ಇಲ್ಲ ಅಕ್ಕ, ನಾನು ಬರಲ್ಲ, ಸುಮ್ಮನೆ ನೀವೇ ಹೋಗಿ ಬನ್ನಿ. ಹಾಂ ಬಿಂದು, ಅಮ್ಮು ಹೇಳ್ತಿರೋದು ಕರೆಕ್ಟಾಗಿದೆ, ಸುಮ್ಮನೆ ನಾವೆಲ್ಲ ಯಾಕೆ, ನೀವಿಬ್ಬರು ಹೋಗಿ ಸುತ್ತಾಡ್ಕೊಂಡು ಬನ್ನಿ ಹೋಗಿ. ಅಯ್ಯೋ ಅಕ್ಕ, ನೀವಾದರೂ ಬನ್ನಿ, ಯಾಕೆ ನೀವು ಬರಲ್ವಾ? ಇಲ್ಲ ಇಲ್ಲ ಬಿಂದು, ನನಗೂ ಕೆಲಸ ಇದೆ, ಹ್ಮ್, ರಾತ್ರಿಗೆ ಅಡುಗೆ ಎಲ್ಲ ಮಾಡಬೇಕಲ್ವಾ, ಹಾಗಾಗಿ ನಾನು ಇಲ್ಲೇ ಇರ್ತೀನಿ. ಹೇಗೂ ಅಮ್ಮು ಇರ್ತಾಳಲ್ಲ, ನಾನು ಇಲ್ಲೇ ಇರ್ತೀನಿ, ಪರವಾಗಿಲ್ಲ, ನೀವಿಬ್ಬರು ಹೋಗಿ ಬನ್ನಿ.
ಓ ಹೌದಾ, ಸರಿ ಹಾಗಾದರೆ ಲೇಟ್ ಆಗ್ತಾ ಇದೆ. ಬಿಂದು ಬಾ, ನಾವು ಹೋಗಿ ಬರೋಣ.
ಹ್ಞೂ ಸರಿ ರೀ. ಅಮ್ಮು ನೋಡು, ನೀನು ಬರಲಿಲ್ಲ ಅಂತ ಅಕ್ಕನೂ ಬರ್ತಿಲ್ಲ. ಸರಿ, ನಾವಿಬ್ಬರು ಇಲ್ಲೇ ಹೋಗಿ ಬರ್ತೀವಿ ದೇವಸ್ಥಾನಕ್ಕೆ. ನೀನು ಅಕ್ಕನಿಗೆ ಸ್ವಲ್ಪ ಅಡುಗೆಲಿ ಹೆಲ್ಪ್ ಮಾಡ್ತೀಯಾ? ಹ್ಞೂ ಅಕ್ಕ, ನಾನು ಹಂಸಕ್ಕಂಗೆ ಹೆಲ್ಪ್ ಮಾಡ್ತೀನಿ, ನೀನು ಭಾವ ಹೋಗಿ ಬನ್ನಿ. ಸರಿ ಆಯಿತು, ಹುಷಾರು, ಬೇಗ ಬಂದ್ಬಿಡ್ತೀವಿ. ಪರವಾಗಿಲ್ಲ ಅಕ್ಕ, ನನಗೇನು ಭಯ ಇಲ್ಲ, ಹಂಸಕ್ಕ ಇದ್ದಾರಲ್ಲ. ಹ್ಞೂ, ನೀವಿಬ್ಬರು ಹೋಗಿ ಬನ್ನಿ. ಹ್ಞೂ ಸರಿ ಆಯಿತು, ಬರಲಾ? ಹ್ಞೂ.
ಅಕ್ಕ ಬರ್ತೀನಿ, ಅಮ್ಮು ಇಲ್ಲೇ ಇರ್ತಾಳೆ, ಅಡುಗೆಗೆ ಏನಾದರೂ ಹೆಲ್ಪ್ ಬೇಕಾದರೆ ಅವಳ ಕೈಲೂ ಮಾಡಿಸ್ಕೊಳ್ಳಿ. ಹ್ಞೂ ಸರಿ ಬಿಂದು, ಹೋಗ್ಬಾ, ನಾನು ಅಮ್ಮು ಜೊತೆ ಇರ್ತೀನಿ. ಹ್ಞೂ ಸರಿ ಅಕ್ಕ, ಬರ್ತೀನಿ. ಚಿಂಟು ಬಾರೋ. ಅಮ್ಮ ಅಕ್ಕ, ನಾವು ಚಿಕ್ಕಪ್ಪ ಜೊತೆ ಹೋಗೋಣ ಅಂತಂದೆ. ಅದು ಏನಿಲ್ಲ, ಚಿಕ್ಕಪ್ಪ ಚಿಕ್ಕಮ್ಮ ಗಾಡೀಲಿ ಹೋಗ್ತಾರೆ, ನಮ್ಮೆಲ್ರಿಗೂ ಜಾಗ ಸಾಲಲ್ಲ ಅಲ್ವಾ, ಅದಕ್ಕೆ ಅವರಿಬ್ಬರು ಹೋಗಿ ಬರಲಿ. ನಾನು ನಾಳೆ, ನೀನು ಪಪ್ಪ ಎಲ್ಲರೂ ನಾಳೆ ಎಲ್ಲಾದರೂ ಹೋಗಿ ಬರೋಣ ಆಯಿತಾ? ಈಗ ಬಾ ನನ್ನ ಜೊತೆ. ಸರಿ ಮಮ್ಮಿ. ಹಂಸ ಅಕ್ಕ, ನಾನು ಹೇಳಿದ್ರಲ್ಲಿ ಏನಾದ್ರು ತಪ್ಪಿದ್ಯಾ? ಬೇಜಾರು ಮಾಡ್ಕೋಬೇಡಿ. ಅಯ್ಯೋ ಇಲ್ಲ ಅಮ್ಮು, ಆ್ಯಕ್ಚುಲಿ ನಾನೇ ಹೇಳಬೇಕು ಅಂತಿದ್ದೆ, ನೀವಿಬ್ರು ಹೋಗಿ ಬನ್ನಿ ನಾವೆಲ್ಲ ಯಾಕೆ ಅಂತ. ನೀನೇ ಹೇಳ್ದೆ, ಹೋಗಲಿ ಬಿಡು, ಅವ್ರ ಮಧ್ಯೆ ನಾವ್ಯಾಕೆ ಅಲ್ವಾ? ಹ್ಞೂ ಅಕ್ಕ, ನನಗೂ ಹಾಗೆ ಅನ್ನಿಸ್ತು, ಅದಕ್ಕೆ ನಾನು ಹೋಗಲಿಲ್ಲ. ಒಳ್ಳೇದೇ ಆಯಿತು ಬಿಡು. ಈಗ ನಿನಗೆ ಕಾಫಿ ಮಾಡಿಕೊಡ್ಲಾ, ಕುಡಿತೀಯಾ? ಅಯ್ಯೋ ಬೇಡ ಅಕ್ಕ, ಕಾಫಿ ಗಿಫಿ ಎಲ್ಲ ಏನು ನಾನು ಕುಡಿಯಲ್ಲ, ಪರವಾಗಿಲ್ಲ ಬೇಡ. ಮತ್ತು ನಿಮಗೆ ಅಡುಗೆಗೆ ಏನಾದರೂ ಹೆಲ್ಪ್ ಬೇಕಾದರೆ ಹೇಳಿ, ನಾನು ನಿಮಗೆ ಸಹಾಯ ಮಾಡ್ತೀನಿ. ಇಷ್ಟು ಬೇಗ ಏನು ಬೇಡ ಬಿಡು, ಇನ್ನೂ ಟೈಮ್ ಇದೆ ಅಲ್ವಾ, ಸಂಜೆ ಏಳು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಆಯಿತು. ಸರಿ ಅಕ್ಕ, ಹಾಗಾದರೆ ನಾನು ಅಲ್ಲಿವರೆಗೂ ರೂಮಲ್ಲಿ ಇರಲಾ? ನಿಮ್ಗೆ ಏನಾದರೂ ಹೆಲ್ಪ್ ಬೇಕಿದ್ದರೆ ಕರೀರಿ, ಸಂಕೋಚ ಪಟ್ಕೊಳ್ದೆ. ಹಾಂ ಸರಿ, ನೀನು ರೂಮಲ್ಲಿರು, ನಾನು ಏನಾದರೂ ಬೇಕಿದ್ರೆ ಕರಿತೀನಿ. ಹ್ಞೂ ಸರಿ ಅಕ್ಕ. ಚಿಂಟು ಬಾ, ನಿನಗೆ ಹಾರ್ಲಿಕ್ಸ್ ಕೊಡ್ತೀನಿ, ಕುಡಿಯುವಂತೆ. ಸರಿ ಮಮ್ಮಿ, ಹಾರ್ಲಿಕ್ಸ್ ಕುಡಿತೀನಿ. ಅಬ್ಬ, ಇವರೇನು ಇವರು ಈ ಥರ ಬದಲಾಗ್ತಾರೆ? ಅಪ್ಪ ಮಾತಂತೂ ತುಂಬ ಚೆನ್ನಾಗಿ ಆಡ್ತಾರೆ. ಅಲ್ಲ, ಬಾವ ಕರೆದ ತಕ್ಷಣ ಹೋಗಿ ರೆಡಿಯಾಗಿ ಮಗನೂ ರೆಡಿಯಾಗಿ ಮಾಡ್ಕೊಂಡು ಕರ್ಕೊಂಬಂದ್ಬಿಟ್ರು. ಈಗ ನೋಡಿದ್ರೆ ನಾನೇ ಹೇಳೋಣ ಅಂತಿದ್ದೆ, ನೀವೇ ಹೋಗಿ ಬನ್ನಿ ಅಂತ ಅಂತ ಎಲ್ಲ ಡೈಲಾಗ್ ಹೇಳ್ತಾರೆ. ನನಗೆ ಗೊತ್ತಿಲ್ವಾ ನಿಮ್ಮ ಬುದ್ಧಿ? <laughs> ನಿಮ್ಮ ಹತ್ರ ಹುಷಾರಾಗೇ ಇರಬೇಕು. ನಮ್ಮ ಬಿಂದು ಅಕ್ಕಂಗೆ ಇದೆಲ್ಲ ಗೊತ್ತಾಗಲ್ಲ, ಅವಳೊಂಥರ ಪೆದ್ದು. ನೀವು ಹೋಗಬಾರ್ದು ಅಂತಲೇ ನಾನು ಹೋಗಲಿಲ್ಲ. ನಾನು ಹೋಗಲಿಲ್ಲ ಅಂದರೆ ನೀವು ಹೋಗಲ್ಲ ಅಂತ ಅಂದ್ಕೊಂಡೆ ನಾನು ಹೋಗಲ್ಲ ಅಂತ ಹೇಳಿದ್ದು. ಹ್ಞೂ ಹೇಗೋ ಅಕ್ಕ ಬಾವ ಇಬ್ಬರೇ ಹೋದ್ರಲ್ಲ ಸದ್ಯ. ಅವ್ರು ಬರೋವರೆಗೂ ರೂಮಲ್ಲಿ ಆರಾಮಾಗಿ ರೆಸ್ಟ್ ಆದರೂ ಮಾಡೋಣ. ಹರ್ಷ ಅವರೇ, ದೇವಸ್ಥಾನ ತುಂಬ ಚೆನ್ನಾಗಿದೆ ಅಲ್ವಾ?
ಆ ಬಿಂದು, ಇದು ಸೋಮೇಶ್ವರ ದೇವಸ್ಥಾನ, ಮನೆಗೂ ಹತ್ತಿರ ಇದೆ. ನಾವು ಅವಾಗವಾಗ ಬರ್ತಾ ಇರ್ತೀವಿ. ವಾರ ವಾರ ಸೋಮವಾರದತ್ತು ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇರ್ತೀವಿ. ಅಮ್ಮನೂ ತುಂಬ ಜಾಸ್ತಿ ಈ ದೇವಸ್ಥಾನಕ್ಕೆ ಬರೋದು.
ಓ ಹೌದಾ, ನನಗೂ ತುಂಬ ಇಷ್ಟ ಆಯಿತು. ಇನ್ಮೇಲೆ ನಾವು ಆಗಾಗ ಈ ದೇವಸ್ಥಾನಕ್ಕೆ ಬರೋಣವಾ?
ಹಾಂ, ಅದಕ್ಕೇನಂತೆ, ಬರೋಣ ಬಿಡು. ನಮಗೆ ಯಾವಾಗ ಫ್ರೀ ಆಗುತ್ತೋ ಅವಾಗ ಬರೋಣ, ಓಕೆನಾ?
ಹ್ಞೂ ಸರಿ, ಹಾಗಾದರೆ ಇನ್ನು ಹೊರಡೋಣವಾ?
ಬಿಂದು, ಇನ್ನೂ ಟೈಮ್ ಇದೆ, ಇಷ್ಟು ಬೇಗ ಮನೆಗೆ ಯಾಕೆ ಹೋಗೋದು? ಮತ್ತು ಇನ್ನೆಲ್ಲೆಲ್ಲಿ ಹೋಗೋಣ? ಯಾವುದಾದ್ರೂ ಸಿನಿಮಾಗೆ ಹೋಗೋಣವಾ?
ಅಯ್ಯೋ ಸಿನಿಮಾಗ ನನಗೆ ಮೂವಿ ಎಲ್ಲ ನೋಡಿ ಅಷ್ಟು ಅಭ್ಯಾಸ ಇಲ್ಲ, ಮತ್ತು ಬೋರ್ ಅನಿಸುತ್ತೆ. ಸಿನಿಮಾ ಬೇಡ, ಇಲ್ಲ ಯಾವುದಾದ್ರೂ ಪಾರ್ಕ್ ಇದ್ದರೆ ಹೋಗೋಣವಾ?
ಪಾರ್ಕಾ? ಅದೇನು ನಮ್ಮ ಮನೆ ಹತ್ರನೇ ಇದೆ. ಹೇಗೂ ಅಲ್ಲೇ ಹೋಗಿ ಟೈಮ್ ಪಾಸ್ ಮಾಡಿದ್ರೆ ಮನೆಗೂ ಬೇಗ ಹೋಗ್ಬೋದು. ಬಾ, ಅಲ್ಲೇ ಹೋಗೋಣ ಹಾಗಾದರೆ.
ಹ್ಞೂ ಸರಿ ಸರಿ.
ವಾವ್, ಪಾರ್ಕ್ ಎಷ್ಟು ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು.
ಹೌದಾ?
ಹ್ಞೂ, ನನಗೆ ಈ ಥರ ಎಲ್ಲ ಗಿಡಗಳು ಮರಗಳ ಹತ್ರ ಮಧ್ಯದಲ್ಲಿ ಇರೋದಕ್ಕೆ ತುಂಬ ಇಷ್ಟ. ಅದಕ್ಕೆ ನಾನು ಸಾಮಾನ್ಯ ಪಾರ್ಕ್ಗಳನ್ನ ಇಷ್ಟಪಡ್ತೀನಿ. ಆಚೆ ಎಲ್ಲೂ ಹೋಗಲ್ಲ, ಮೂವಿ ಅಂತೆ ಪಾ ಮಾಲ್ಗಳಂತೆ ಇದೆಲ್ಲ ಸುತ್ತಾಡಿ ಅಭ್ಯಾಸ ಇಲ್ಲ. ನನಗೇನಾದರೂ ತುಂಬ ಬೇಜಾರಾದಾಗ ಪಾರ್ಕಿಗೆ ಹೋಗಿ ಕೂತ್ಕೊಂಡ್ಬಿಡ್ತೀನಿ. ಅಲ್ಲಿ ಗಿಡಗಳು ಹೂಗಳು ಎಲ್ಲ ನೋಡ್ತಿದ್ರೆ ನನಗೆ ತುಂಬ ಖುಷಿ ಆಗುತ್ತೆ, ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ.
ಓಹೋ ಹೌದಾ, ಒಳ್ಳೆಯದೇ ಆಯಿತು ಹಾಗಾದರೆ.
ಯಾಕೆ ಯಾಕೆ ಹೀಗೆ ಹೇಳ್ತಿದ್ದೀರಾ?
ಯಾಕೆ ಅಂತಂದರೆ ನಿನಗೆ ಗೊತ್ತಿಲ್ವಾ, ಸಾಮಾನ್ಯ ಹುಡುಗಿರೆಲ್ಲ ಮಾಲ್ಗಳನ್ನೆಲ್ಲ ಸುತ್ತೋದು, ಅಲ್ಲೆಲ್ಲ ಪರ್ಚೇಸ್ ಮಾಡೋದು, ಮೂವಿ ನೋಡೋದು, ಅಲ್ಲೆಲ್ಲ ಖರ್ಚು ಮಾಡಿಸೋದು ಮಾಡ್ತಾರೆ. ಆದರೆ ನಿನಗೆ ಅದ್ಯಾವುದೂ ಇಷ್ಟ ಇಲ್ವಲ್ಲ, ಸದ್ಯ ನನಗೆ ಸ್ವಲ್ಪ ಖರ್ಚು ಕಡಿಮೆನೇ ಅಂತ.
ಹಾಂ ಹೌದು ಬಿಡಿ, ನಿಮಗೆ ಅದರಲ್ಲೆಲ್ಲ ನಾನೇನು ಖರ್ಚು ಮಾಡಿಸಲ್ಲ, ಯಾಕೆಂದರೆ ಅದೆಲ್ಲ ನನಗೆ ಇಷ್ಟನೂ ಆಗಲ್ಲ. ನಾನು ತುಂಬ ಸಿಂಪಲ್.
ಹಾಂ ಗೊತ್ತಾಗ್ತಿದೆ, ನೀನು ನೋಡಿದ್ರೇ ಗೊತ್ತಾಗುತ್ತೆ ನೀನು ಎಷ್ಟು ಸಿಂಪಲ್ ಅಂತ.
ಓ ಹೌದಾ, ನಾನು ನೋಡಿನೇ ಗೊತ್ತಾಗೋಯ್ತಾ ನಿಮಗೆ?
ಹಾಂ, ನೀನು ನೋಡಿದ್ರೇ ಗೊತ್ತಾಗುತ್ತೆ ಬಿಂದು, ನೀನು ತುಂಬ ಸಿಂಪಲ್ ಹುಡುಗಿ ಅಂತ. ಅದಕ್ಕೆ ನೀನು ನನಗಿಷ್ಟ ಆಗಿದ್ದು. ನಾನು ಕೂಡ ಸ್ವಲ್ಪ ನಿನ್ನ ಹಾಗೇನೆ.
ಹ್ಞೂ ಗೊತ್ತು ಬಿಡಿ, ನೀವು ತುಂಬ ಸಿಂಪಲ್ ಅಂತ.
ಹೋ ಹೌದಾ, ಮತ್ತೆ ಇನ್ನೇನು ಗೊತ್ತು ನಿನಗೆ ನನ್ನ ಬಗ್ಗೆ?
ಹಾಂ, ಏನು ಗೊತ್ತು ಅಂದರೆ ಇನ್ನೂ ಮದುವೆ ಆಗಿ ಎರಡು ದಿವಸ ಆಗಿಲ್ಲ, ಇನ್ನೇನು ಗೊತ್ತಿರುತ್ತೆ? ನೀವು ತುಂಬ ಸಿಂಪಲ್ ಅಂತ ಗೊತ್ತು, ಮತ್ತು ನಿಮಗೆ ಕೋಪ ಜಾಸ್ತಿ ಬರುತ್ತೆ ಅಂತಲೂ ಗೊತ್ತು.
ಅಯ್ಯೋ ಇವಳು ಇನ್ನೂ ಆ ಅಂಗಡೀಲಿ ಬೈದಿದ್ದನ್ನೇ ಮನಸ್ಸಲ್ಲಿ ಇಟ್ಕೊಂಡಿದ್ದಾಳೆ ಅನಿಸುತ್ತೆ, ಅದಕ್ಕೆ ಈ ರೀತಿ ಎಲ್ಲ ಮಾತಾಡ್ತಿದ್ದಾಳೆ. ಅಯ್ಯೋ ಬಿಂದು, ನೀನು ಇನ್ನೂ ಆ ವಿಷಯನ ಮರ್ತೇ ಇಲ್ವಾ? ಅವತ್ತು ನೀನು ಅಂಗಡಿಗೆ ಬಂದಾಗ ಸೀರೆ ಮೇಲೆ ಕಾಫಿ ಬಿದ್ದು ನಿನಗೆ ನಾನು ಬೈದ್ನಲ್ಲ, ಅದಕ್ಕೆ ಈ ಥರ ಹೇಳ್ತಿದ್ಯಾ ನನಗೆ ಕೋಪ ಜಾಸ್ತಿ ಅಂತ?
ಹ್ಞೂ ಮತ್ತೆ ಅವತ್ತು ನೀವು ಎಷ್ಟು ಕೋಪ ಮಾಡ್ಕೊಂಬಿಟ್ರಿ ನನ್ನ ಮೇಲೆ, ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ?
ಅಯ್ಯೋ ಅದು ಹಾಗಲ್ಲ ಬಿಂದು, ಅದು ತುಂಬ ಕಾಸ್ಟ್ಲಿ ಸೀರೆ ಅಲ್ವಾ, ಅದ್ರ ಮೇಲೆ ಕಾಫಿ ಬಿತ್ತಲ್ಲ, ಹಾಗಾಗಿ ಆ ಥರ ಕೂಗಾಗ್ಬಿಟ್ಟೆ ಅಷ್ಟೆ. ಸಾರಿ.
ಹ್ಞೂ ಸರಿ ಬಿಡಿ.
ಸರಿ ಬಿಡಿ ಅಂತ್ಯಾ, ಇನ್ನೂ ಬೇಜಾರು ಮಾಡ್ಕೊಂಡೇ ಇದ್ಯಾ? ಸ್ವಲ್ಪ ನಗಬಾರ್ದಾ?
ನನಗೇನು ಬೇಜಾರಿಲ್ಲ, ಆ್ಯಕ್ಚುಲಿ ನಾನು ನೋಡಿಕೊಂಡೇ ಬರಬೇಕಿತ್ತು. ಕಾಫಿ ಚೆಲ್ಲಿದ್ದು, ನಿಮಗೆ ಲಾಸ್ ಮಾಡಿದ್ದು ನನಗೂ ತುಂಬ ಬೇಜಾರಾಗ್ತಿತ್ತು. ನೀವು ಯಾವಾಗ ಆ ಸೀರೆ ಮತ್ತೆ ಡ್ರೈ ಕ್ಲೀನ್ ಕೊಟ್ಟು ಮಾರಿದೆ ಅಂತ ಹೇಳಿದ್ರಲ್ಲ, ಆಗ ಸಮಾಧಾನ ಆಯಿತು.
ಹ್ಞೂ ಹೌದು, ಹೇಗೋ ಆ ಸೀರೆ ಕಲೆ ಎಲ್ಲ ಹೋಗಿ ಸೇಲ್ ಆಯ್ತಲ್ಲ, ನನ್ನ ಪುಣ್ಯ. ಇಲ್ಲ ಅಂದಿದ್ರೆ ಅಮ್ಮ ಎಷ್ಟು ಬೈದಿದ್ದಾಯಿದ್ರೋ ಏನೋ.
ಏನು ಅತ್ತೆ ಬೈತಿದ್ರಾ?
ಹ್ಞೂ ಮತ್ತೆ ಅಷ್ಟೊಂದು ಬಂಡವಾಳ ಹಾಕಿ ಆ ಸೀರೆ ಸೇಲಾಗದೇ ಇದ್ದಿದ್ರೆ ಅಮ್ಮಂಗೆ ತುಂಬ ಕೋಪ ಬಂದಿರೋದು ಅಲ್ವಾ? ಅದಕ್ಕೆ ಆ ಭಯದಲ್ಲೇ ನಾನು ನಿನ್ನ ಮೇಲೆ ಅಷ್ಟೊಂದು ಅವತ್ತು ರೇಗಾಡ್ಬಿಟ್ಟೆ.
ಹ್ಞೂ ಹೋಗಲಿ ಬಿಡಿ, ಇನ್ಯಾವತ್ತೂ ಆ ರೀತಿ ಎಲ್ಲ ಮಾಡಲ್ಲ. ಇನ್ಮೇಲೆ ಅಂಗಡಿಗೆ ಬಂದ್ರೂ ನಾನು ತುಂಬ ಹುಷಾರಾಗೇ ಇರ್ತೀನಿ, ಆಯಿತಾ?
ಹ್ಞೂ ಸರಿ ಬಿಡು, ಮತ್ತೆ ಆ ವಿಷಯ ಬಿಟ್ಟಾಕು, ಹೆಂಗೋ ಎಲ್ಲ ಸರಿ ಹೋಯ್ತಲ್ಲ. ಮತ್ತೆ ಇನ್ನೂ ಹ್ಞೂ ಅಂತಲೇ ಇದೆಯಾ, ಸ್ವಲ್ಪ ನಗು.
<laughs> ಸರಿ ಆಯಿತು.
ಸರಿ ಹರ್ಷ, ಮನೆಗೆ ಹೋಗೋಣವಾ? ಅಮ್ಮು ಬೇರೆ ಒಬ್ಬಳೇ ಇರ್ತಾಳೆ, ಅವಳಿಗೂ ಮನೆ ಹೊಸದಲ್ವಾ, ಏನು ಅನ್ಕೋತಾಳೋ ಏನೋ. ಹೋಗೋಣವಾ?
ಅಯ್ಯೋ, ಇದೇನಿದು, ಇಷ್ಟು ಬೇಗ ಹೊರಡೋಣ ಅಂತಿದ್ಯಾ? ನಿನ್ಗಿನ್ನೂ ನಾನೇನು ತಿನ್ನೋಕ್ಕೆ ಕೊಡಿಸಿಲ್ಲ. ಬಾ, ಇಲ್ಲಿ ಏನಾದರೂ ತಿನ್ನೋಕ್ಕೆ ಕೊಡಿಸ್ತೀನಿ, ಆಮೇಲೆ ಹೋಗೋಣ.
ಅಯ್ಯೋ, ಅದೆಲ್ಲ ಏನು ಬೇಡ, ಬನ್ನಿ. ಇನ್ನೊಂದ್ಸರಿ ಯಾವಾಗಾದರೂ ಆಚೆ ಬಂದಾಗ ತಿಂದ್ರಾಯ್ತು, ಈಗೇನು ಬೇಡ, ಮನೆಗೆ ಹೋಗೋಣ.
ಇಲ್ಲ ಇಲ್ಲ, ನಾನು ನಿನಗೇನು ತಿನ್ನಿಸ್ತೀರಾ ಹಂಗೆ ಕರ್ಕೊಂಡೋಗೋಕ್ಕಾಗಲ್ಲ. ಬಾ, ಏನಾದರೂ ತಿನ್ನುವಂತೆ.
ಅಯ್ಯೋ ಇಲ್ಲ ಹರ್ಷ, ನನಗೇನು ಬೇಡ. ಅದು ಅಮ್ಮು ಬೆಟ್ಟು ತಿನ್ನಕ್ಕೆ ನನಗೆ ಯಾಕೋ ಮನಸ್ಸು ಬರ್ತಾ ಇಲ್ಲ.
ಅಯ್ಯೋ ಅಷ್ಟೇನಾ? ಅದಕ್ಕೇನು, ಈಗ ಅಮ್ಮಗೆ ಫೋನ್ ಮಾಡಿ ಕರಿ, ಅವಳನ್ನು ಕರೆಸ್ಕೊಂಡ್ರೆ ಆಯಿತು. ಎಲ್ಲ ಈಗ ಇಲ್ಲೇ ಎಲ್ಲಾದರೂ ತಿನ್ಕೊಂಡು ಮನೆಗೆ ಹೋಗ್ಬೋದು.
ಏನು, ಅಮ್ಮ ಫೋನ್ ಮಾಡಿ ಕರೀಲ್ಲ?
ಹಾಂ ಕರಿ, ಮನೆ ಹಿಂದೆನೇ ಈ ಪಾರ್ಕ್ ಇರೋದು. ನಮ್ಮ ಮನೆಗೂ ಈ ಪಾರ್ಕ್ಗೂ ತುಂಬ ಹತ್ರನೇ, ಪರವಾಗಿಲ್ಲ, ಒಂದೆರಡು ರೋಡ್ ಅಷ್ಟೇ. ಅವಳಿಗೆ ಅಡ್ರೆಸ್ ಹೇಳಿ ಕರಿ.
ಹಾಂ ಸರಿ ಹರ್ಷ, ಹಾಗಾದರೆ ಈಗಲೇ ಕಾಲ್ ಮಾಡ್ತೀನಿ, ಅವಳನ್ನು ಕರೆಸ್ಕೋತೀನಿ.
ಹ್ಞೂ ಸರಿ ಸರಿ, ಈಗಲೇ ಫೋನ್ ಮಾಡಿ ಕರಿ.
ಹ್ಞೂ ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಬಿಂದು ಹರ್ಷ ಇಬ್ಬರು ಹೇಗೋ ಮನಸ್ಸಲ್ಲಿರೋದನ್ನೆಲ್ಲ ಇಬ್ಬರು ಒಬ್ರಿಗೊಬ್ರು ಮಾತಾಡಿಕೊಂಡು ಹೇಗೋ ಮುಂದಿನ ಜೀವನಕ್ಕೆ ಕಾಲಿಟ್ಟಾಯಿತು. ಪರವಾಗಿಲ್ಲ, ನಮ್ಮ ಹುಡುಗ ಹುಡುಗಿ ಇಬ್ಬರು ಚೆನ್ನಾಗೇ ಹೊಂದ್ಕೊಂಡಿದ್ದಾರೆ ಅಂತ ಅನಿಸುತ್ತೆ. ಅವರಿಬ್ಬರು ಮನಸ್ಸಲ್ಲಿ ಮದುವೆ ಬಗ್ಗೆ ಇದ್ದಿದ್ದು ಭಯ ಆತಂಕ ಈಗಿಲ್ಲ ಅಂತ ಅನಿಸುತ್ತೆ. ಮುಂದೆ ಇವರಿಬ್ಬರು ಜೀವನ ಹೇಗೆ ಅಂತ ಮುಂದಿನ ದಿನಗಳಲ್ಲಿ ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ವೀಕ್ಷಕರೇ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಸ್ನ ನೋಡಿ ಅಂತ ಕೇಳ್ಕೊತಿದ್ದೀವಿ. ಧನ್ಯವಾದಗಳು.